ಅದರಿಂದ ಯಾಕೆ ಸರ್ ಗೆಲ್ಬಾರ್ದು? ಒಂದ್ ತಳಿ ಅಭಿವೃದ್ಧಿಗೋಸ್ಕರ ನಿಂತ್ಕೊಂಡು ಮಾಡ್ತಿದ್ರು, ಅವ್ರೇನ್ ಮನೆಗೋಸ್ಕರ ಮಾಡ್ಕಂತ ಇಲ್ಲ. ಅವ್ರದ್ದೊಂದ್ ತಳಿ ಹಳ್ಳಿಗಾರ ನಮ್ ದೇಶಿ ತಳಿ ಅಭಿವೃದ್ಧಿ ಆಗ್ಬೇಕು ಅಂತ ಅವ್ರ ಕಾನ್ಸೆಪ್ಟು. ಅದರಿಂದ ಅವ್ರು ಗೆಲ್ಲೇಬೇಕು ಸರ್. ಇವತ್ತು ಸೇರೋದಿಲ್ಲ ಉದ್ದೇಶ ಏನು ಅಂದ್ರೆ, ಇಷ್ಟಿನಿಂದ 100 ದಿನದಿಂದ ಬಿಗ್ ಬಾಸ್ ಅಲ್ಲಿ ಇದ್ರು ಅವರು. ಇವ ಇನ್ನು 3 ದಿನ ಕಳೆದ್ರೆ ಫಿನಾಲೆಗೆ ವಾರಕ್ಕೆ ಬಂದಿದ್ದಾರೆ. ಅದರಿಂದ ಅವ್ರ ಸ್ನೇಹಿತರುಗಳು ಎಲ್ಲ ಸೇರಿ ಇವತ್ತು ಅವ್ರ ವರ್ತೂರಲ್ಲಿ ರ್ಯಾಲಿ ಮಾಡಿದ್ರು. ಅವ್ರ ಎತ್ತುಗಳು ಬೈಕ್ ರ್ಯಾಲಿ ಎಲ್ಲ ಅಂತ ರ್ಯಾಲಿ ಮಾಡಿದ್ವಿ. ಅವ್ರು ಫಿನಾಲೆಗೆ ಹೋಗಿದ್ದಾರೆ ಅಂತ ಒಟ್ಟು ಇದೆಲ್ಲ ಸ್ವಲ್ಪ ಪ್ರಚಾರ ಥರ ನಾವು ಇಲ್ಲಿ ಇದು ಮಾಡಿದ್ವಿ. ಅದರಿಂದ ಸರ್ ಇವತ್ತು ಸೇರಿರೋದು. ಸರ್, ಪ್ರಚಾರ ಅವಶ್ಯಕತೆ ಇದೆಯಲ್ಲ, ಅವ್ರು ಆಲ್ರೆಡಿ ಕರ್ನಾಟಕದ ಎಲ್ಲ ರೈತರ ಮನೇಲಿ ಎಲ್ಲ ತಲುಪಿದ್ದಾರೆ. ಅವಾಗಲೇ ರೈತ ಅಂದ್ರೆ Varthur Santhosh ಅಂತ ಎಲ್ಲ ಅಪ್ರೂವ್ ಮಾಡ್ಕೊಂಡಿದ್ದಾರೆ ಅವರು. ಸರ್, ಯಾಕೆ ಗೆಲ್ಬಾರ್ದು ನೀವೇ ಹೇಳಿ ಸರ್.
ನೀವ್ ಹೇಳಿ ಯಾಕೆ ಗೆಲ್ಬೇಕು ಅಂತ.
ಸರ್, ಈಗ ಇದೇ ಹಳ್ಳಿಕಾರ್ ಅನ್ನೋದು 5ರಿಂದ 5-6 ವರ್ಷ ಹಿಂದೆಗಡೆ ಒಬ್ರಿಗೂ ಗೊತ್ತಿರಲಿಲ್ಲ. ಇದು ನಶಿಸಿ ಹೋಗ್ತಾ ಇತ್ತು. ಅವ್ರು ಹೇಳ್ದಂಗೆ ಇಲ್ದಂಗೆ ಸಂತತಿನೇ ಕಮ್ಮಿ ಆಗ್ತಾ ಹೋಗ್ತಾ ಇತ್ತು. ಇವ್ರು ಯಾವಾಗ ಯೂಟ್ಯೂಬ್ಗಳ ಮೂಲಕ ಸ್ವಲ್ಪ ಪ್ರಚಾರ ಮಾಡಿದ್ರ ಹಳ್ಳಿಕಾರ ನಮ್ಮ ದೇಶಿ ತಳಿ, ಇದ್ರ ಇದು ಸ್ಟಾಂಪ್ ಎಲ್ಲ ಇದ್ರಲ್ಲಿದೆ ಅಂತ ಯಾವಾಗ ಇದ್ ಮಾಡೋ ಪ್ರಚಾರ ಮಾಡಿದ್ರ, ಅದು ಅವಾಗಿಂದ ಒಬ್ಬ ಯೂತು, ಕಾಲೇಜ್ ಯೂತ್ ಇಂದ ವಯಸ್ಸಾಗಿರೋ ಗಂಟ ಬಿಟ್ಟಿರೋರು ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದರಿಂದ ಯಾಕೆ ಸರ್ ಗೆಲ್ಬಾರ್ದು? ಈಗ ಒಬ್ಬ ರೈತ ಇಷ್ಟಿನಿಂದ ಎಲ್ಲಾದ್ರೂ ರೈತನಿಗೆ ಅವಕಾಶ ಕೊಟ್ಟಿದ್ರಾ ಯಾವುದೇ ಚಾನಲ್ ಅಲ್ಲಾಗ್ಲಿ? ಏನೇ ಸರ್ ಕೊಟ್ಟಿದ್ರ ಸರ್? ಇವಾಗ ಅದು ಬಿಗ್ ಬಾಸ್ ಅನ್ನೋ ದೊಡ್ಡ ವೇದಿಕೆಗೆ ಇವ್ರನ್ನ ಗುರುತಿಸಿ ಒಂದ್ ಹಳ್ಳಿಕಾರ್ ಉಳಿಸ್ತಾವ್ರೆ ಅಂತ, ಅದು ಹಳ್ಳಿಕಾರ್ Varthur Santhosh, ಹಳ್ಳಿಕಾರ್ ಒಡೆಯ ಅಂತಾನೆ ಫೇಮಸ್ ಆಗಿರೋ ಸಂತೋಷ್ ಅವ್ರನ್ನ ಆಯ್ಕೆ ಮಾಡಿ ಯಾಕೆ ಸರ್ ಗೆಲ್ಬಾರ್ದು? ಒಂದ್ ತಳಿ ಅಭಿವೃದ್ಧಿಗೋಸ್ಕರ ನಿಂತ್ಕೊಂಡು ಮಾಡ್ತಿದ್ರು, ಅವ್ರೇನ್ ಮನೆಗೋಸ್ಕರ ಮಾಡ್ಕಂತ ಇಲ್ಲ. ಅವ್ರದ್ದೊಂದ್ ತಳಿ ಹಳ್ಳಿಗಾರ ನಮ್ ದೇಶಿ ತಳಿ ಅಭಿವೃದ್ಧಿ ಆಗ್ಬೇಕು ಅಂತ ಅವ್ರ ಕಾನ್ಸೆಪ್ಟು. ಅದರಿಂದ ಅವ್ರು ಗೆಲ್ಲೇಬೇಕು ಸರ್. ಎಲ್ಲಾರ್ಗು ಹೇಳ್ತಾ ಇದೀರಿ. ಆದ್ರೆ ಆಲ್ಮೋಸ್ಟ್ ನಾವ್ ಹೇಳೋಕ್ಕಿಂತ ಮುಂಚೆ ಅವರೇ ನಾವು ಹಾಕಿದಿರಿ ಅಂತ ಅವರೇ ಹೇಳ್ತಾರೆ. ಅದೊಂದು ಖುಷಿ ನಮ್ಗೆ. ಸರ್, ಈಗ ಇಷ್ಟು ಜನ ಕಂಟೆಸ್ಟೆಂಟ್ ಇದ್ದಾರೆ, ಅವ್ರಿಗೆಲ್ಲ ಅವ್ರ ಅಭಿಮಾನಿಗಳು ಅಂತ ಅವ್ರು ಇದ್ ಮಾಡ್ತಿದ್ದಾರೆ. ಇವ್ರಿಗೆ ಆಗ್ತಾ ಇರೋ ಪ್ರತಿಯೊಬ್ಬ ವೋಟರ್ಸುನು ಒಬ್ಬ ಯೂತು, ರೈತರು, ರೈತರ ಮಕ್ಕಳು ಒಬ್ ಆಗ್ತದೆ. ಇಡೀ ಆಲ್ ಓವರ್ ಕರ್ನಾಟಕ ರೈತರು, ರೈತರ ಮಕ್ಳು, ಇವ್ರಿಗೆ ಬಿಟ್ಟರೆ ಬೇರೆ ಯಾರಿಗೂ. ಅದರಿಂದ ಸರ್, ಅದು ಇವ್ರು ಏನ್ ಹೇಳಿದಾರೆ, ನಾನೇನ್ ಬಿಗ್ ಬಾಸ್ ಗೆದ್ದು ಬಂದ್ರೆ ಹಳ್ಳಿಕಾರ್ ರೇಸ್ ಮಾಡ್ತೀನಿ ಅಂತ ಹೇಳಿದಾರೆ. ಬೆಂಗಳೂರು ರೇಸ್ ಲಾಸ್ಟ್ ಟೈಮ್ ಮಾಡಿದ್ರೆ ಈಗ ಸರಿನೂ ಮಾಡೇ ಮಾಡ್ತೀನಿ ರೇಸ್ ಗೆದ್ದು ಬಂದ್ರೆ. ಅದು ಆ ದುಡ್ಡು ನಾನು ಸ್ವಂತಕ್ಕೆ ಬಳಸ್ಕೊಳ್ಳಲ್ಲ, ಹಳ್ಳಿಕಾರ್ ರೇಸ್ ಮಾಡ್ತೀನಿ, ಇವು ಆಶ್ರಮಗಳು ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡ್ಬೋದು ನೀವು ಅಲ್ಲಿ ಇದ್ರಲ್ಲ ಬರ್ತಾ ಇದೆ, ಆಶ್ರಮಕ್ಕೆ ಇದಕ್ಕೆ ಹಾಕ್ತೀನಿ ಅಂತ. ಅಲ್ಲಿ ಹೋದ್ರೆ ಕಂಟೆಸ್ಟೆಂಟ್ ಎಲ್ಲ ಅವ್ರ ಸ್ವಂತಕ್ಕೆ ಉಪಯೋಗಿಸ್ಕೊಳಕ್ ಇದು ಮಾಡ್ತಿದ್ದಾರೆ ಇವ್ರು. ಅದು 100 ದಿನ ಇಲ್ಲಿ ನೋಡಿ, ಎರಡು ಜೊತೆ ಎತ್ತು, ಅಲ್ಲೋ ಒಂದ್ ಜೊತೆ ಇದಾವೆ, ಎರಡು ಜೊತೆ ಎತ್ತು, ಒಂದ್ ಒಂಟಿ ಹಸು ಎಲ್ಲ ಬಿಟ್ಟು ಯಾಕೆ ಅಲ್ಲಿದ್ದಾರೆ ಹೇಳಿ? ಅವ್ರು ಯಾವತ್ತು ಇಲ್ಲಿ ಇರ್ತಾರಲ್ಲ, ನಾವು ಅನ್ಕೊಂಡಿದ್ರಿ ಎತ್ತು ಬಿಟ್ಟು ಹೆಂಗಿರ್ತಾರೆ ಅಂತ. ಅವ್ರ ಮೊನ್ನೆ ಒಂದು ಕೇಳಿದ್ರು, ಎತ್ತು ನಮ್ಮ ಹಳ್ಳಿಕಾರ್ ಎತ್ತು ಕರ್ಸ್ರಿ ಅಂತ. ಓ, ಲಾಸ್ಟ್ ಟೈಮ್ ಡ್ರೋನ್ ಕರ್ಸಿದ್ರು. ಅದೇ ತರ ನಮ್ಮ ಹಳ್ಳಿಕಾರ್ ಎತ್ತು ಕರ್ಸಿದ್ರು ಒಂದು ಹೆಮ್ಮೆ ಆಗುತ್ತೆ. ಅಲ್ಲೇ ಯಾರಿಗೂ ಗೊತ್ತಿರಲಿಲ್ಲ ಹಳ್ಳಿಕಾರ್ ಅಂದ್ರೆ ಏನು ಅಂತ. ಆ ದೊಡ್ಡ ವೇದಿಕೆಯಲ್ಲಿ ಅಷ್ಟು ಜನ ಇದ್ದಾರೆ, ಒಬ್ರಿಗೂ ಗೊತ್ತಿರಲಿಲ್ಲ ಹಳ್ಳಿಕಾರ್ ಅಂದ್ರೆ ಏನು ಅಂತ. ಇವ್ರು ಗುರುತಿಸಿ ಆ ಮಟ್ಟಕ್ಕೆ ಹೋಗಿದ್ದಾರೆ ಅಂದ್ರೆ, ಈಗ ಅವ್ರು ಕೇಳಿರೋದೊಂದು ಬೇಡಿಕೆನ ಈಡೇರಿಸ್ಬೇಕು ಅಂತ ನಾವು ಅವ್ರ ಫ್ರೆಂಡ್ಸು ಎಲ್ಲ ಕೇಳಿ ಹಳ್ಳಿಕಾರ್ ಪ್ರೇಮಿಗಳೆಲ್ಲ ಸೇರಿ ಕೇಳ್ತಾ ಇದೀರಿ. ಹಳ್ಳಿಕಾರ್ನ ಬಿಗ್ ಬಾಸ್ ಇನ್ನು 3 ದಿನ ಇದೆ, ಇನ್ನು 2 ದಿನದಲ್ಲಿ ಕಳ್ಸ್ಕೊಟ್ರೆ ಇನ್ನೂ ಒಳ್ಳೇದಲ್ಲ, ಇನ್ನೂ ಖುಷಿ ಆಗುತ್ತೆ ಅವ್ರಿಗೂ. ಅವರು ಇಷ್ಟಿಂದ ಎತ್ತು ಮಕ ನೋಡಿಲ್ಲ, ಅವ್ರು ಯಾವತ್ತಾಗ್ಲಿ ಎತ್ತು ಮಕ ನೋಡಿದ್ರೆ ಎಲ್ಲಿರಲ್ಲ. ಒಂದು ಫಂಕ್ಷನ್ ಮೈಸೂರಿಗೆ ಹೋದ್ರು ನೈಟಾಗಿ ನೈಟೇ ಬಂದು ಎತ್ತತ್ರಕ್ಕೆ ಬಂದು ಅವ್ರ ಮನೆಗೆ ಹೋಗ್ತಾ ಇದ್ದು. ನಾವು ಎಷ್ಟಾಗಿತ್ತು ಅವ್ರ ಜೊತೆ ಹೋಗಿ ಬಂದಿದ್ದೀರಿ ಸರ್. ಎಲ್ಲ ರೈತರಿಗೂ ಎಲ್ಲ ಸಮಸ್ತ ಕರ್ನಾಟಕ ಜನತೆ ಕೇಳ್ಕೊಳ್ಳೋದೇನಂದ್ರೆ, Varthur Santhosh ಇನ್ನೂ ಹೆಚ್ಚಿನ ಮತದಲ್ಲಿ ಸ್ಟಾರ್ಟಿಂಗ್ ಆಗ್ದಂಗೆ 34 ಲಕ್ಷ ಹಾಕಿದ್ರಲ್ಲ, ಅದೇ ರೀತಿ ಇನ್ನೂ ಹೆಚ್ಚಿನ ಮತಗಳಲ್ಲಿ ವೋಟ್ ಮಾಡಿ ಅವ್ರಿಗೆ ಗೆಲ್ಸ್ಕೊಂಬರ್ಬೇಕು. ಸಂತೋಷ್ ಗೆದ್ರೆ ರೈತ ಗೆದ್ದಂಗೆ ಅಂತ ಹೇಳಿ ಇಷ್ಟಪಡ್ತೀನಿ ಸರ್.